ಈ ಒಂದು ಮಹಾಶ್ಲೋಕ ಗುರುರ್ಬ್ರಹ್ಮ ಗುರುರ್ವಿಷ್ಣುವು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಬ್ರಹ್ಮ ಎಲ್ಲೋ ಇಲ್ಲ, ಸಾಕ್ಷಾತ್ ಶ್ವಾಸರೂಪದಲ್ಲಿಯೇ ಇದೆ. ಆ ಪರಬ್ರಹ್ಮ ಎನ್ನುವುದು ಎಲ್ಲಿಗೋ ಹೋಗುವ ಅವಶ್ಯಕತೆ ಇಲ್ಲ. ಪರಬ್ರಹ್ಮಗಾಗಿ ಎಲ್ಲಿಗೆ ಹೋಗಬೇಕು? ಶ್ವಾಸದ ಹತ್ತಿರ ಹೋಗಬೇಕು. ಗುರುವಿನ ಹತ್ತಿರ ಎಲ್ಲಿಗೆ ಹೋಗಬೇಕು? ಹಿಮಾಲಯಕ್ಕೆ ಹೋಗಬೇಕಾ ಗುರುವಿಗಾಗಿ? ಮೂಗಿನಲ್ಲಿ ಗಾಳಿ, ಮುಕ್ತಿಗೆ ದಾರಿ. ಗುರುಗಳಿಗೆ ನಮಸ್ಕಾರಗಳು. ನಿಮ್ಮ ಗುರು ನನ್ನ ಗುರು ಒಂದೇ. ನಮ್ಮ ಗುರು ನಿಮ್ಮ ಗುರು ಬೇರೇನಾ? ಎಲ್ಲರಿಗೂ ಒಬ್ಬನೇ ಗುರುವು. ಯಾರು? ಶ್ವಾಸ ಗುರುಗಳು. My dear friends, my dear master, my dear gods, ನಾವೆಲ್ಲರೂ ಗುರುವಿಗಾಗಿ ಬದುಕುತ್ತಿದ್ದೇವೆ, ಗುರುವಿನ ಹತ್ತಿರ ಬದುಕುತ್ತಿದ್ದೇವೆ, ಗುರುವಿನಿಂದ ಬದುಕುತ್ತಿದ್ದೇವೆ. ಗುರುವಿನಿಂದ ಬದುಕುತ್ತಿದ್ದಾಗ ಗುರುವಿಗೋಸ್ಕರವೇ ಅಂಕಿತವು. ಗುರುವಿನ ಮೂಲಕ ಬದುಕುತ್ತಿದ್ದೇವೆಂದರೆ ಜೀವನವೆಲ್ಲ ಗುರುವಿಗೆ ಅಂಕಿತವು.